ರಾಜ್ಯ ಮಟ್ಟದ ಕೆಲವು ಬೇಡಿಕೆಗಳನ್ನ ಇಟ್ಕೊಂಡು ತಾವು ಒಂದಿವತ್ತು ಪ್ರತಿಭಟನೆಯನ್ನ ಏನು ಮಾಡಿದಿರಿ. ಈ ವೇದಿಕೆಯಲ್ಲಿ ನಿಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನಾಗೇಶ್ವರವರೇ, ಅದೇ ರೀತಿ ನನ್ನ ಸ್ನೇಹಿತರು ಹಿರಿಯರು ಆಗಿರ್ತಕ್ಕಂಥ ಸನ್ಮಾನ್ಯ CT Ravi ಅವರೇ, ಹೊಸದಾಗಿ ಮೇಲ್ಮನೆಯ ಶಾಸಕರು ಆಗಿರ್ತಕ್ಕಂಥ ಮಿತ್ರರು ಆಗಿರ್ತಕ್ಕಂಥ ರಾಮೋಜಿ ಗೌಡ್ರೆ, ರಾಮೋಜಿ ಅವರು ರಾಮೋಜಿ ಗೌಡ್ರ, ರಾಮೋಜಿ ಅವರ ರಾಮೋಜಿ ಗೌಡ್ರೆ ನಮಗೆಲ್ಲ ಸಲಹೆಯನ್ನ ಕೊಡ್ತಾ ಇರ್ತಾರೆ. ನಮ್ಮ ನಿರಂಜನ ಆರಾಧ್ಯ ಅವರು ಕೂಡ ಸಾಕಷ್ಟು ವಿಚಾರನ ನಿಮ್ ಪರವಾಗಿ ಅವರು ಕೂಡ ನಿನ್ನೆ ನನಗೆ ಮಾತಾಡಿ, ನಿನ್ನೆ ನಿಮ್ ಪರವಾಗಿನೇ ಮಾತಾಡಿದ್ರು. ಮತ್ತೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲಾ ಪದಾಧಿಕಾರಿಗಳಿದ್ದಾರೆ. ನಮ್ಮ ಊರಿನ ಶಾಂತರಾಮು ಇಲ್ಲ, ನಮ್ಮ ಅದು NPS OPS ಇದೆಯಲ್ಲ, ಅದನ್ನು ನುಗ್ಲಿ ಅವರು ಜಗಳ ಮಾಡಕ್ ಒಬ್ಬರನ್ನ ಇಟ್ಕೊಳ್ತೀವಿ ನಾವು ಯಾವಾಗ ನಿಮ್ ಪರವಾಗಿ. ಅದನ್ನ ನುಗ್ಲಿ ಅವರಿಗೆ, ನಾಗೇಶ್ ಅವ್ರಿಗೆ ಬೋಯ ಮತ್ತು ನುಗ್ಲಿ ಅವ್ರಿಗೆ ಬೈದ್ ಬಿಡೋದು. ನುಗ್ಲಿ ಅವರೇ ಹಾಗೂ ನಿಮ್ಮ ಏನು ಸಮಿತಿಯ ಎಲ್ಲ ಪದಾಧಿಕಾರಿಗಳೇ ಎಲ್ಲರೂ ಕೂಡ, ಮತ್ತೆ ಇಡೀ ರಾಜ್ಯದಿಂದ ಬೇರೆ ಬೇರೆ ಕಡೆಯಿಂದ ಬಂದಿರ್ತಕ್ಕಂಥ ಎಲ್ಲ ವಿಶೇಷವಾಗಿ ಶಿಕ್ಷಕರೇ ಬಂದು ಎಲ್ಲರಿಗೂ ಕೂಡ ವಿಶೇಷವಾಗಿ ನನ್ನ ಗೌರವವನ್ನ ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನಾನು ಸ್ವಲ್ಪ ತಡವಾಗಿ ಬಂದೆ, ದಯವಿಟ್ಟು ಕ್ಷಮಿಸಬೇಕು. ಯಾಕಂದ್ರೆ ಇವತ್ತು ಸರ್ಕಾರಿ ಕಾರ್ಯಕ್ರಮ ನನಗೆ ತುಮಕೂರಲ್ಲಿ ಇವತ್ತು ಏನ್ ಲೈಬ್ರರಿ ಡೇ ಮಾಡ್ತೀವಿ, ಗ್ರಂಥಾಲಯ ದಿನಾಚರಣೆಯನ್ನ ಸರ್ಕಾರದ ವತಿಯಿಂದ ಮಾಡೋದ್ರಿಂದ ಶಿಕ್ಷಣ ಸಚಿವನಾಗಿ ನಾನು ಹೋಗ್ಬೇಕಾಗ್ತದೆ. ಅಲ್ಲಿಗೆ ಹೋಗಿ ಮತ್ತೆ ಅಲ್ಲಿ ಕೆಡಿಪಿ ಬೇರೆ ನಡೀತಾ ರವಿ ಅವರು, ಅದಕ್ಕೆ ನನ್ನ ಇಲಾಖೆದು ಕೆಡಿಪಿಗೂ ಹೊರಟೋಗ್ಬಿಟ್ಟೆ ನಾನು. ಅದು ಸಿದ್ಧಗಂಗಾ ಮಠಕ್ಕೆ ನಾನು ಟೈಮ್ ಕೇಳಿ, ನಾನು ಒಂದ್ಸತಿ ಹೋಗಿರ್ಲಿಲ್ಲ, ಟೈಮ್ ಕೊಟ್ಟಿದ್ರು, ಅಲ್ಲೇ ಪ್ರಸಾದ ಮಾಡಿ ಅಲ್ಲಿಂದ ಸ್ಟ್ರೈಟ್ ಆಗಿ ಬಂದಿರ್ತಕ್ಕಂಥದ್ದನ್ನ ಗಮನಕ್ಕೆ ನಾನು ತರಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇಲ್ಲಿ ಬರಬೇಕು ಅಂತ ಹೇಳಿ ನನಗೆ ಆದೇಶವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಫೋನ್ ಮೂಲಕ ಸ್ವಲ್ಪ ಒತ್ತಡ ಬೇಕಾಗಿತ್ತು ನನಗೆ. ಯಾಕಂದ್ರೆ ನನ್ನ ಇಲಾಖೆ ಮೀರಿ ಆಗ್ತಕ್ಕಂಥ ಕೆಲಸ. ಯಾಕಂದ್ರೆ ನಾನು ನನ್ನ ಇತಿ ಏನಿದೆ ಅದನ್ನ ಯಾವಾಗಲೂ ಕೂಡ ನಾನು ಪಟ್ಟಂತ ಮಾಡ್ಬಿಡ್ತೀನಿ, ಕಾಯಂ ಹೋಗೋದಿಲ್ಲ. ನನಗದು ಒಂದು ಅಭ್ಯಾಸ ಇದೆ, ನನ್ನ ಇತಿ ಮಿತಿಯಲ್ಲಿದ್ರೆ ಮಾಡ್ಬಿಡ್ತೀನಿ. ಆದ್ರೆ ಸರ್ಕಾರದ ಕೆಲವು ವಿಚಾರಗಳು ಬಂದಾಗ ಅದಕ್ಕೆ ನಾವು ಇದು ಸೇರಿ ಕೆಲವು ವಿಚಾರಗಳನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತರಬೇಕು ಅಂತೇಳಿ ಮೊನ್ನೆ ಸುದೀರ್ಘವಾಗಿ ಸುಮಾರು 2.5 ತಾಸು ನಾವೇ ಕೊಡ್ರಿ, ಎಲ್ಲ ನಿಮ್ಮ ಪದಾಧಿಕಾರಿಗಳೆಲ್ಲ ಬಂದಿದ್ರು. ಸಾಕಷ್ಟು ವಿಚಾರಗಳನ್ನ ಸ್ವಲ್ಪ ನನಗೆ ಅವತ್ತು ಹೆಚ್ಚು ಮಾಹಿತಿ ಸಿಕ್ಕಿದ್ದೆ. ಅವತ್ತು ಈ ಒಂದು ವರ್ಷದೊಳಗೆ ಕೆಲವೆಲ್ಲ ವಿಚಾರ ಹೇಳ್ತಾ ಇದ್ರಿ, ಆಯ್ತು ಅಂತ ಹೇಳ್ತಾ ಇದ್ರು. ಆದ್ರೆ ಈ ಸಮಸ್ಯೆ ಏನಿದೆ, ಇದು 2017ರಲ್ಲಿ ಮಾಡಿರ್ತಕ್ಕಂಥ ಒಂದು C&R ಮತ್ತೆ ಬೇರೆ ಬೇರೆ ನಿಮ್ಮದ್ರೊಳಗೆ ನೀವು ಅರ್ಜಿಯಲ್ಲಿ ಕೊಟ್ಟಿದ್ರೆ ಅವತ್ತು ಕೂಡ ಹೇಳೋದ್ರಿಂದ ಅದು ಕಡೆಗಿರ್ತದೆ. ಅದೇ ಗಮನಕ್ಕೆ ನಾನು ತರ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾಗೇಶ್ ಅವ್ರು ಹೇಳಿದ್ರು, ನಂಗೆ ಸಂತೋಷ ಆಯ್ತು. ಯಾಕಂದ್ರೆ ನೀವು ಶಿಕ್ಷಕರ ವರ್ಗಾವಣೆ ಇದು ಅದು ಬಹಳ ಅವಶ್ಯಕತೆ ಇತ್ತು. ಆದ್ರೆ ಆ ವರ್ಗಾವಣೆ ಎಷ್ಟು ಟೀಕೆಗೆ ನಾನು ಸಿಕ್ಕಾಕೊಂಡ್ಬಿಟ್ಟೆ ಅಂದ್ರೆ, ಮೋಸ್ಟ್ಲಿ ಅವರು ನನಗೆ ಹೇಳಿರ್ತಾರೆ, ಈ ಶಿಕ್ಷಕರ ಮಂತ್ರಿಗಳು ಉಪಯೋಗ ಇಲ್ಲ, ಹೆಂಗ್ ಬೇಕಾಗಿ ವರ್ಗಾವಣೆ ಮಾಡ್ಬಿಟ್ರು. ಈಗ ನೋಡಿದ್ರೆ ನೀವ್ ಚಪ್ಪಾಳೆ ಅವ್ರ ಪ್ರೆಸ್ ಅಂತ ಬೈತಾರೆ, ನೀವು ಕರೆಕ್ಟ್, ಆ ಸ್ಥಾನದಲ್ಲಿ ನಾನಿದ್ರೆ ನಾವು ಕರೆಕ್ಟ್ ಆಗ್ತೀವಿ. ಆದ್ರೆ ಅವತ್ತು ಸ್ವಲ್ಪ ಬುದ್ಧಿವಂತಿಕೆ ಮಾಡಿದೆ, ಒಂದ್ ಕಡೆಗೆ ಟ್ರಾನ್ಸ್ಫರ್ ಮಾಡಿದಾಗ ತೊಂದರೆ ಆಗುತ್ತೆ ಅಂತ ಹೇಳಿ ಗೊತ್ತಿತ್ತು ಸಿಟಿ ರವಿ. ಯಾಕಂದ್ರೆ ಏನಾಗ್ತದೆ, ಸುಮಾರು ವರ್ಷದಿಂದ ಇದು ಕಲ್ಯಾಣ ಕರ್ನಾಟಕ ಭಾಗಕ್ಕೆ, ಯಾಕಂದ್ರೆ ನಾವು ಸಮಾನತೆಯ ಶಿಕ್ಷಣ ಕೊಡ್ಬೇಕಾದ್ರೆ ಒಂದು ಕಲ್ಯಾಣ ಕರ್ನಾಟಕಕ್ಕೆ ಹೆಚ್ಚು ಕಮ್ಮಿ ಆದಾಗ ಅಲ್ಲಿಗೆ ಅವರು ಸ್ವಲ್ಪ ಮನಸ್ಸಿಗೆ ನೋವಾಗ್ತದೆ. ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ ಇರೋ ಯಾವುದೇ ಜಿಲ್ಲೆಗಳಿಗಾಗ್ಲಿ ಹೆಚ್ಚು ಕಮ್ಮಿ ಆದ್ರೆ ಕಷ್ಟ ಆಗ್ತದೆ. ಆ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನಾನು ಮತ್ತೆ ಹೊಸ ನೇಮಕಾತಿ ಆಗುತ್ತೆ ಅಂತ ನಿಟ್ಟಿದ ಮೇಲೆ ಗ್ಯಾರಂಟಿ ತಗೊಂಡು ಅದಾದ್ಮೇಲೆ ನಾನು ಟ್ರಾನ್ಸ್ಫರ್ ಮಾಡ್ತು. ಬಟ್ ಒಂದೇನಂತ ಹೇಳಿದ್ರೆ, ನೀವೇನೋ ಹೇಳಿದ್ರಿ ನಿಮ್ಮ ಇಲ್ಲೆಲ್ಲ ವರ್ಗಾವಣೆಗೆ ದಂಧೆ ಗಿಂದೆ ನಡೆಯಲ್ಲ, ಯಾಕಂದ್ರೆ ಎಲ್ಲ ಕೌನ್ಸಿಲಿಂಗ್ ಅಲ್ಲಿ ನಡೆಯುತ್ತೆ. ಸೊ ನಿಮ್ ಇನ್ವೆಸ್ಟ್ಮೆಂಟ್ ತುಂಬಾ ಉಳಿಸಿದೀನಿ ನಾನು. ಇನ್ವೆಸ್ಟ್ಮೆಂಟ್ ಉಳಿಸಿದೆ, 27% ನಿಮಗೆ ಜಾಸ್ತಿನೂ ಮಾಡಿರೋದು ನಮ್ಮ ಸರ್ಕಾರ, ಅದನ್ನ ಎನ್ಫೋರ್ಸ್ ಮಾಡ್ಬೇಕಾಗ್ತದೆ. ಇರ್ಲಿ, ಅದು ಯಾರೇ ಇದ್ರೂ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಅದೆಲ್ಲ ಕಾನೂನು ರೀತಿಯಲ್ಲಿ ಆಗ್ಬೇಕಾಗಿತ್ತು. ಬಹಳ ಸಂತೋಷ ಆಗುತ್ತೆ. ಯಾಕಂದ್ರೆ ನನ್ನ ಇಲಾಖೆಯಲ್ಲಿ ಸುಮಾರು 40% ಸರ್ಕಾರಿ ನೌಕರರು ಯಾರು ನಿಮ್ಮಂತ ಪುಣ್ಯಾತ್ಮರು, ಗುರುಗಳು ಅಂತಕ್ಕಂಥದ್ದನ್ನ ಬಹಳ ಸಂತೋಷ ಹೇಳ್ತೀನಿ. ಅದನ್ನ ಹೆಚ್ಚು ನಮ್ಮ ಇಲಾಖೆಗೆ ಸಹಕಾರ ಆಯ್ತು, ಬಹಳ ದೊಡ್ಡ ಇಲಾಖೆ ಆಗ್ತದೆ. ನಾನು ಒಂದು ಭಾಷಣ ಮಾಡುವಾಗ ಹೋಗುದಿಲ್ಲ, ನನ್ಗೆ ಗೊತ್ತಿದೆ ನೀವೆಲ್ಲ ಇಲ್ಲಿ ಬಂದಾಗ ಅಲ್ಲಿ ಕೂಡ ಕೆಲವರೆಲ್ಲ ನನ್ನ ತಂದೆ ಬಂಗಾರಪ್ಪಾಜಿ ಅವ್ರು ನೆನ್ಸ್ಕೊಂಡ್ರಿ. ಅದಕ್ಕೆ ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಸಾಕಷ್ಟು ಜನ ನೀವೆಲ್ಲ ಗ್ರಾಮೀಣ ವಿಭಾಗದಲ್ಲಿ ಕೆಲವರೆಲ್ಲ ಶಿಕ್ಷಕರಾಗಿರ್ತೀರಿ. ಅದಕ್ಕೆ ನಿಜವಾಗ್ಲೂ ಅದು ಅವ್ರ ಕಾರಣ ಅದಿದೆ. ಅದು ಎಲ್ಲೇ ಹೋದ್ರೇನು ವಿರೋಧ ಪಕ್ಷದವರು ಅಷ್ಟೇ ಆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನ ನಮ್ಮ ತಂದೆಯವರ ಬಗ್ಗೆ ಕೊಟ್ಟಿದ್ದಾರೆ. ಅವ್ರು ಕೆಲವು ನಿರ್ಧಾರಗಳನ್ನ ಬಹಳ ಒಳ್ಳೆಯ ರೀತಿಯಲ್ಲಿ ಕೆಲವು ನಿರ್ಧಾರ ತಗೊಳ್ಳೋರು. 2 ವರ್ಷದೊಳಗೆ ಸಾಕಷ್ಟು ಬದಲಾವಣೆಯನ್ನು ಮಾಡಿದ್ರು. ಆದ್ರೆ ಈ C&R ವಿಚಾರದ ಏನಾಗಿದೆ, 2017 ಆದ್ಮೇಲೆ ಇದು ದೊಡ್ಡ ಹೋರಾಟ ಅಂತ ಹೇಳಿದ್ರೆ ಇದೇ ಮೊದಲನೇ ಬಾರಿಗೆ ನೀವು ಮಾಡಿದ್ರಿ. ಮತ್ತೆ ಅಲ್ಲಿ ಮಾಡಿದ್ರು ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಮಾಡಿದ್ದು ಸರಿಯಾಗಿ ನಿಮ್ದು ಆರ್ಗನೈಸೇಷನ್ ಆಗಿರ್ಲಿಲ್ಲ ಅಂತ ಹೇಳಿ ಭಾವಿಸ್ತೀನಿ, ನನಗೆ ಗೊತ್ತಿಲ್ಲ. ನಾನು ಮೊನ್ನೆ ನಿಮ್ಮ ಎಲ್ಲ ಸದಸ್ಯರ ಜೊತೆಗೆ ಮಾತಾಡ್ಬೇಕಾದ್ರೆ ನಾನು ಕೂಡ ಹೇಳಿದೆ, ನಾನು ಒಬ್ಬನೇ ತೀರ್ಮಾನ ತಗೊಳ್ಳಿಕ್ ಬರೋದು, ನಿಮ್ ಕಡೆಯಿಂದಲೂ ಸ್ವಲ್ಪ ಒತ್ತಡ ಬರ್ಲಿ. ಯಾಕಂದ್ರೆ ನಿಮಗೆ ಅದೇ ಆಗಿರೋದು ನಿಜ. ನಾನು ಅದನ್ನ ಒಪ್ಕೊಳ್ತೀನಿ. ಏನು 2017ರಲ್ಲಿ ಏನಂದ್ರೆ 1ನೇ ಕ್ಲಾಸ್ ಇಂದ 7ನೇ ಕ್ಲಾಸ್ ವರೆಗೂ ಪಾಠ ಮಾಡ್ತೀರಿ, 5ನೇ ಕ್ಲಾಸ್ ವರೆಗೂ ಮಾಡೋದು, ಹಿಂಬಡ್ತಿ ತರ ನಿಮ್ಮನ್ನ ಕಾಣೋದು. ವಿಧಾನಸಭೆಯಲ್ಲಂತೂ ತುಂಬಾ ನಮ್ಮ ಮೇಲ್ಮನೆ ನಿಮ್ ಪರವಾಗಿ ಯಾರು ಮತ ಹಾಕ್ಸ್ಕೊಳ್ಳೋರು, ಮತ ಹಾಕ್ಸ್ಕೊಳ್ದೆ ಇರೋರು ಕೂಡ ಎಲ್ಲರೂ ಕೂಡ ವಿಧಾನ ಪರಿಷತ್.